ಪಟ್ಟಣ ಪಂಚಾಯಿತಿ ಅವರು ಕಾಯ್ಬೇಕಾಗಿರೋಂಥ ರೋಡ್ನ ಅವ್ರ ಗಾಡಿಯಿಂದನೇ ಸುರಿಸ್ತಿದಾರೆ. ಯಾವ ಮಟ್ಟಿಗೆ ಅವರು ಕಸ ಹಾಕೋರು? ಯಾರು ನಿಮ್ಗೆ ಯಾರು ಕೊಟ್ಟಿರೋದು? ರವಿ ಕೀರ್ತಿ ಅವ್ರು ಕೊಟ್ಟಿರೋದಾ? ಇದಕ್ಕೆಲ್ಲ ಕಾಸು ಇಸ್ಕೊಂಡು ಹಾಕ್ತಾ ಇದೀರೇನ್ರಿ ಇಲ್ಲಿ? ಯಾರು ಪರ್ಮಿಷನ್ ಯಾರು ಕೊಟ್ಟಿರೋದು ನಿನ್ಗೆ ಕಸ ಹಾಕಕ್ಕೆ? ಏನ್ ನಿನ್ ಹೆಸ್ರೇನು?
Sir, Varun sir.
ಆ?
ವರುಣ್.
ವರುಣ, ಈಗ ಹೊಸ ಗಾಡಿಗಳು ಕಳ್ಸಿ ಎಲ್ಲ ಮಾಡಿ ಕಸ ಯಾಕಿಲ್ಲ ಹಾಕ್ತಾ ಇದೀಯಾ?
ಸರ್, ಇನ್ನೊಂದ್ಸಲ ಬರಲ್ಲ ಸರ್.
ಆ? ಇವಾಗ ಅವ್ನಿಗೆ ಹೆಲ್ತ್ ಇನ್ಸ್ಪೆಕ್ಟರ್ ಇವನು ಫೋನ್ ಮಾಡ್ರಿ ಅವ್ನಿಗೆ. ಅವನ ಹೆಸ್ರೇನು ಮಾಡ್ತೀನಿ. ಪ್ರೈವೇಟ್ ಅವ್ರು ಹಾಕ್ತಾರೆ ಅಂದ್ರೆ ಗೌರ್ಮೆಂಟ್ ಅವ್ರು ಹಾಕಿ ಇಷ್ಟು ಅಕ್ಲ ಮಾಡಿರೋದು. ಪಂಚಾಯತಿಯಿಂದನೇ ಎರಡು ಗಾಡಿ ವೆಹಿಕಲ್ ಅವ್ರಿಗೆ ಕೂಡ ನಾವು ಮನವಿ ಸಲ್ಲಿಸಿದೀವಿ. ಇವತ್ತು ನೋಡ್ರೆ ಅವರೇ ಇಂಥ ಕೆಲಸ ಮಾಡ್ತಾವ್ರೆ. ಇವ್ರುಗಳು ಯಾರು ಕಾಂಟ್ರಾಕ್ಟ್ ಇದಾರೆ, ದಯವಿಟ್ಟು ಚೇಂಜ್ ಮಾಡಿ ಕಾಂಟ್ರಾಕ್ಟ್ಗಳನ್ನ. ಎಲ್ಲಂದಲ್ಗೆ ಕಸ ಎಸಿತವ್ರೆ, ಶಿಸ್ತಿಲ್ಲ. ಎರಡು JP ನಗರ ಎರಡು ಕೊಟ್ಟಿದ್ರು ಕೂಡ ಇಲ್ಲಿ ಬಂದು ಸುರಿತಾವ್ರೆ. ಇವ್ರನ್ನ ಫಸ್ಟ್ ಗಾಡಿಗಳನ್ನ ಸೀಸ್ ಮಾಡಿ ಬರ್ದೇ ಇರಂಗ್ ಮಾಡ್ಬೇಕು ಇವ್ರನ್ನೆಲ್ಲಾರು. ಇವಾಗ ಕಸ ಹಿಂಗಾದ್ರೆ ಸುರಿದ್ರೆ ಯಾರ್ ತಾನೇ ಹೊಣೆ? ಯಾರು ಎಲ್ಲ ಮೌನ ಕೂತಾನೆ. ಅಲ್ಲಿಬ್ರು ಬೆಂಕಿ ಹಸ್ಬಿಟ್ಟು ಹೋಯ್ತಾನೆ, ಇಲ್ಲೊಬ್ಬ ಬೆಂಕಿ ಹಸ್ಬಿಟ್ಟು ಹೋಯ್ತಾನೆ. ಎಷ್ಟು ಅಂತ ತಡೆಯೋದು? ಇಲ್ಲಿ ಕೂತ್ಕ ಬೆಂಕಿ ಹಚ್ತಾನೆ. ಈ ಹೊಗೆ ಕುಡ್ದ ಸಾಯ ಸತ್ರೆ, ಯಾರ ಯಾರ ಸತ್ರೆ ಏನ್ ಮಾಡೋದು? ಇವ್ರಿಗೇನ್ ಗೊತ್ತಾಗಲ್ವ ಇವ್ರಿಗೆ ಅಷ್ಟುವೇ?